ಊಟದ ನಂತರ ಬಾಳೆಲೆ ಮಡಚೋದು ಹೇಗೆ? ಯಾವ ಸೈಡ್ ಮಡಚಿದರೆ ಏನು ಅರ್ಥ ಗೊತ್ತಾ? ಬಾಳೆ ಎಲೆಯಲ್ಲಿ ಊಟ ಮಾಡೋದು ಒಂದು ಖುಷಿ. ಅದರಲ್ಲೂ ಕರಾವಳಿ, ಮಲೆನಾಡು ಭಾಗಗಳಲ್ಲಿ ಬಾಳೆ ಎಲೆಯಲ್ಲಿ ಊಟ ಮಾಡೋ ಮೊದಲೇ ಒಲೆಯಲ್ಲಿ ಬೆಂಕಿ ಉರಿಯುವಾಗಲೇ ಎಲೆಯನ್ನು ಒಂಚೂರು ಹದವಾಗಿ ಬಾಡಿಸಿ ಆಮೇಲೆ ಬಳಸುತ್ತಾರೆ. ಇದು ಎಲೆ ಎಲ್ಲಿಯೂ ಹಾನಿಯಾಗದಂತೆ ತಡೆಯುತ್ತದೆ. ಬಾಳೆ ಎಲೆ ಹರಿಯೋದು ತುಂಬಾ ಸುಲಭ. ಸ್ವಲ್ಪ ಉಗುರು ತಾಗಿದರೂ ಸಾಫ್ಟ್ ಆಗಿರೋ ಬಾಳೆ ಎಲೆ ಹರಿಯುತ್ತಲೇ ಹೋಗುತ್ತದೆ. ಆದರೆ ಇದರಲ್ಲಿ ಊಟ ಮಾಡೋ ಮಜ ಬೇರೆ. ಬಾಳೆ ಎಲೆಯ ಊಟ ಆರೋಗ್ಯದ ದೃಷ್ಟಿಯಿಂದಲೂ ಬೆಸ್ಟ್. ಆದರೆ ಈಗ ಬಹುತೇಕ ಹಸಿ ಬಾಳೆಲೆಯಲ್ಲೇ ಊಟ ಬಡಿಸುತ್ತಾರೆ. ಆದರೆ ಈ ಬಾಳೆಲೆಯಲ್ಲಿ ಊಟ ಮಾಡಿದ ನಂತರ ಎಲೆಯನ್ನು ಯಾವ ಕಡೆ ಮಡಚಬೇಕು, ಹೇಗೆ ಮಡಚಬೇಕು, ಹೇಗೆ ಮಡಚಿದರೆ ಏನು ಅರ್ಥ, ಇದರ ಕುರಿತು ನಿಮಗೆ ಗೊತ್ತಾ? ಹಾಗಿದ್ದರೆ ಇಲ್ಲಿದೆ ವಿವರ. ಸಾಮಾನ್ಯವಾಗಿ ಹಬ್ಬ ಅಥವಾ ಇನ್ಯಾವುದೇ ವಿಶೇಷ ಆಚರಣೆಯ ಸಂದರ್ಭದಲ್ಲಿ ಬಾಳೆ ಎಲೆಯಲ್ಲಿ ಬಗೆ ಬಗೆಯ ಭಕ್ಷ್ಯಗಳನ್ನು ಮಾಡಿ ಊಟ ಬಡಿಸಲಾಗುತ್ತದೆ. ಎಲೆ ತುಂಬಿಯೇ ಹೋಗಿ ಬಿಡುವಷ್ಟು ವೆರೈಟಿಗಳಿರುತ್ತವೆ. ಇವುಗಳನ್ನು ಬಟ್ಟಲಲ್ಲ, ಎಲೆಯಲ್ಲಿ ಸವಿದರೇನೆ ರುಚಿ. ನೀವು ಊಟದ ನಂತರ ಬಾಳೆಲೆ ಜಸ್ಟ್ ಮಡಚಿಟ್ಟು ಹೋಗೋದು ದೊಡ್ಡ ವಿಷಯ ಅಲ್ಲ, ಆದರೆ ಇದು ಒಂದು ಅರ್ಥಪೂರ್ಣ ಸೂಚಕ ಕ್ರಿಯೆಯಾಗಿದೆ. ನೀವು ಎಲೆ ಮಡಚುವ ರೀತಿಯನ್ನು ಅವಲಂಬಿಸಿ ಸಾಕಷ್ಟು ವಿಚಾರಗಳನ್ನು ತಿಳಿಯಲಾಗುತ್ತದೆ. ನೀವು ಬಾಳೆ ಎಲೆಯನ್ನು ನೀವು ಮಡಿಸುವ ದಿಕ್ಕು ನಿಮ್ಮ ತೃಪ್ತಿ, ಮೆಚ್ಚುಗೆ ಅಥವಾ ಗಾಂಭೀರ್ಯವನ್ನು ತೋರಿಸುತ್ತದೆ. ಕೇರಳ, ತಮಿಳುನಾಡು ಭಾಗಗಳಲ್ಲಿ ಊಟದ ನಂತರ ಬಾಳೆಲೆಯನ್ನು ಒಳಕ್ಕೆ ಮಡಿಸುವುದು ನೀವು ಆತಿಥ್ಯದಿಂದ ತೃಪ್ತರಾಗಿದ್ದೀರಿ, ಅಡುಗೆ ಊಟದ ರುಚಿ ಪ್ರಶಂಸಿಸುತ್ತೀರಿ ಎಂದು ತೋರಿಸುವ ವಿಧಾನ. ಹೀಗೆ ಮಾಡುವ ಮೂಲಕ ನೀವು ಮಾತನಾಡದೆಯೇ ಆತಿಥ್ಯವನ್ನು ಆನಂದಿಸಿದ್ದೀರಿ ಎಂದು ನೀವು ಹೇಳಬಹುದು. ಎಲೆಯನ್ನು ಹೊರಕ್ಕೆ ಮಡಿಸುವುದು ನೀವು ಅತೃಪ್ತರು ಎನ್ನುವುದನ್ನು ತೋರಿಸುತ್ತದೆ. ಬಾಳೆಲೆಯಲ್ಲಿ ಉಳಿದ ರಸ ಅಥವಾ ಆಹಾರವು ತಮ್ಮ ಮೇಲೆ ಚೆಲ್ಲದಂತೆ ಮಡಚಲಾಗುತ್ತದೆ. ಇದು ಸರ್ವರ್ಗಳಿಗೆ ಎಲೆಯನ್ನು ತೆಗೆಯಲು ಸುಲಭವಾಗುತ್ತದೆ. ಇನ್ನೊಂದು ವಿಚಾರ ಅಂದರೆ ಊಟವನ್ನು ನೀವು ಸಂಪೂರ್ಣ ಇಷ್ಟಪಟ್ಟರೆ ಎಲೆ ಖಾಲಿಯಾಗಿರುತ್ತದೆ. ಒಳಗೆ ಮಡಚಿದರೂ ಇದರಲ್ಲಿ ಚೆಲ್ಲುವುದಕ್ಕೆ ಏನೂ ಇರುವುದಿಲ್ಲ. ಆದರೆ ಹೊರಕ್ಕೆ ಮಡಿಸಿದರೆ ಅದರಲ್ಲಿ ಆಹಾರ ಪದಾರ್ಥ ಉಳಿದಿರುತ್ತದೆ. ಅಂದರೆ ಅಡುಗೆ ರುಚಿಸಲಿಲ್ಲ ಎನ್ನುವ ಅರ್ಥವೂ ಇದೆ. ಸಾಮಾನ್ಯವಾಗಿ ಇದು ನಿಮ್ಮ ಅತೃಪ್ತಿ ಅಥವಾ ನೀವು ಊಟವನ್ನು ಎಂಜಾಯ್ ಮಾಡಲಿಲ್ಲ ಎಂಬ ಅಂಶವನ್ನು ಸಂಕೇತಿಸುತ್ತದೆ. ತಮಿಳುನಾಡಿನಲ್ಲಿ ನಿಮ್ಮ ಕಡೆಗೆ ಎಲೆಯನ್ನು ಮಡಚುವುದು ವಿಭಿನ್ನ ಅರ್ಥವನ್ನು ಹೊಂದಿದೆ. ಎಲೆಯನ್ನು ನಿಮ್ಮೆಡೆಗೆ ಮಡಚಿದರೆ ಮುಂದಿನ ದಿನಗಳಲ್ಲಿ ಬೇರೆ ಕಾರ್ಯಕ್ರಮಗಳಿಗೆ ಹಾಜರಾಗಲು ಬಯಸುತ್ತೀರಿ ಎಂದು ಇದು ಸೂಚಿಸುತ್ತದೆ. ಸಂಬಂಧ ಉಳಿಸಿಕೊಳ್ಳುತ್ತೇವೆ ಎನ್ನುವ ಸೂಚನೆ.